ವೇದಿಕೆಯ ಮೇಲೆ ಮತ್ತು ಕೆಳಗೆ ಕುಳಿತಿರುವಂಥ ಎಲ್ಲರಿಗೂ ಕೂಡ ಪ್ರಣಾಮಗಳು. ಪರಿಚಯ ಭಾಷಣ ಕೇಳುವಾಗಲೇ ಭಯ ಆರಂಭ ಆಯಿತು. ವೇದಿಕೆ ಮೇಲೆ ಬರಬೇಕೋ ಬೇಡವೋ ಅಂತ ಕೇಳಿದೆ ಸುಬ್ರಾಯರಿಗೆ. ಜೀವನದಲ್ಲಿ ಈ ಥರ ಸುದೀರ್ಘ ಪರಿಚಯ ಹೊಗಳಿಸಿಕೊಳ್ಳುವಿಕೆ ಕೇಳಿದವನಲ್ಲ, ಹಾಗಾಗಿ ಸಂಕೋಚದಿಂದ ನಿಮ್ಮ ಮುಂದೆ ನಿಂತಿದ್ದೀನಿ. ಹಾಗೇ ಕಳೆದ ಒಂದೆರಡು ವರ್ಷಗಳಲ್ಲಿ ಈ ಥರದ ಸಭೆಯಲ್ಲಿ ಯಾರ್ಯಾರು ಮಾತಾಡಿದರು ಅನ್ನೋದನ್ನು ಕೂಡ ಕೇಳಿದೆ. ಅವರ ಹೆಸರುಗಳನ್ನು ಕೇಳಿದಾಗ ಸ್ವಲ್ಪ ನಡುಕ, ಅದು ಕೂಡ ಸತ್ಯ, ಆಧಾರಕ್ಕಿದೆ. ಹಾಗಾಗಿ ಧೈರ್ಯವಾಗಿ ಮಾತನಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಕೆಲವು ವರ್ಷಗಳ ಹಿಂದೆ ಬೆಂಗಳೂರಿನ ಹತ್ರ ಹೊಸಕೋಟೆ ಅಂತ ಒಂದು ಊರಿದೆ. ನಾನಲ್ಲಿ ಕೆಲಸ ಮಾಡ್ತಿದ್ದೆ, ಸಂಘದ ಕಾರ್ಯಕರ್ತ ನಾನು. ಸಿಟಿ ಬಸ್ ಒಂದು ಹೋಗ್ತಿದ್ದಾರೆ, ಇನ್ನೊಂದು ಸಿದ್ಧ ಆಗಿರುತ್ತೆ. ಬಸ್ ಹತ್ತು ಕೂತಿದ್ದೀನಿ, ಪಕ್ಕದಲ್ಲೆಲ್ಲೋ ಮೈಕ್ನಲ್ಲಿ ಯಾರೋ ಸ್ವಾಮೀಜಿ ಮಾತನಾಡೋದು ಕೇಳಿಸ್ತಾ ಇದೆ. ನಾನು ಏಕಕಾಲದಲ್ಲಿ 260 ಶಾಲೆಗಳನ್ನು ತೆರೀತಾ ಇದ್ದೀನಿ. ಬಸ್ನಲ್ಲಿ ಕೂತಿದ್ದವನಿಗೆ ಆ ಭಾಷಣದ ಶೈಲಿನೇ ಬಹಳ ಆಕರ್ಷಕ ಅಂತ ಅನಿಸಿತ್ತು. ಈ 260 ಶಾಲೆ ತೆರೀತಿದ್ದೀನಿ ಅಂದ್ರಲ್ಲ, ಹಿಂದೆ ಮುಂದೆ ಯೋಚನೆ ಮಾಡದೆ ಆ ಬಸ್ಸಿಂದ ಕೆಳಗಡೆ ಇಳಿದೆ. ಯಾರು ಈ ಮಹಾತ್ಮ 260 ಶಾಲೆಗಳನ್ನು ಏಕಕಾಲದಲ್ಲಿ ಉದ್ಘಾಟನೆ ಮಾಡುವಂಥವನು? ಬಸ್ ಹೋದರೆ ಹೋಗಲಿ ಅಂತ ಬಸ್ಸಿಂದ ಇಳಿದೆ. ಬಸ್ ಇಳಿದು ಪಕ್ಕದ ಕಾಂಪೌಂಡ್ನಲ್ಲಿ ನಡೀತಾ ಇದೆ, ಇನ್ನು ಸಭೆ ಕಾಣಿಸ್ತಾ ಇದೆ, ಒಳಗಡೆ ಹೋಗಬೇಕು, ಅವರು ಮುಂದುವರಿಸ್ತಾ ಇದ್ದಾರೆ. ಹಿರಿಯರೆಲ್ಲ ಹೇಳಿದ್ದಾರಲ್ವಾ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದ ಹಾಗೆ. ನಾನು ತೆರೀತಾ ಇರೋದು ಹೆಣ್ಮಕ್ಕಳಿಗೋಸ್ಕರ ಶಾಲೆ. ಸದ್ಯಕ್ಕೆ 260 ಜನ ಅಡ್ಮಿಟ್ ಆಗಿದ್ದಾರೆ ಸ್ಕೂಲ್ನಲ್ಲಿ. ಕಲಿಯಿರಿ ಮತ್ತು ಕಲಿಸಿರಿ ಧ್ಯೇಯವಾಕ್ಯ ಅಂತ ಹೇಳಿದರು. ಇದರ ಆಧಾರದಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತ. ಆ ಹೆಣ್ಮಕ್ಕಳಿಗೆ ಕಲಿಸೋದರ ಮೂಲಕ ಸಮಾಜವನ್ನು ತಿದ್ದುವಂಥ ಪ್ರಯತ್ನ ಮಾಡಿದಂತಹ ಸಂತನ ಯೋಚನೆ ರೀತಿ ಅದೆಷ್ಟು ಎತ್ತರಕ್ಕಿರಬೇಕು, ಎಷ್ಟು ವಿಶಾಲವಾದಂತಹ ದೃಷ್ಟಿ ಆ ಮನುಷ್ಯನಿಗಿರಬೇಕು. ಅವರು ಅಂದ್ಕೊಂಡಂತೆ ಸಾಧ್ಯ ಆಯಿತು ಮಾಡೋದಕ್ಕೆ. ಹೊಸಕೋಟೆಯ ಸುತ್ತಮುತ್ತ ಯಾರ್ಯಾರು ಆ ಶಾಲೆಯಲ್ಲಿ ಕಲಿತು ಹೋದರೋ ಅವರೆಲ್ಲರೂ ಕೂಡ ಆ ಥರ ಸಮಾಜದ ಪರಿವರ್ತನೆಯ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ ಅನ್ನೋದು ಮುಂದಿನ ದಿವಸಗಳಲ್ಲಿ ಅವರ ಅಧ್ಯಯನದಿಂದ ಅವರು ಕಂಡುಕೊಂಡಿರುವಂತಹ ಸತ್ಯ.
ಉದ್ಘಾಟಕರು ಮಾತನಾಡುವಾಗ ಹೇಳಿದರು, ನಿರೂಪಕರು ಮಾತನಾಡುವಾಗ ಹೇಳಿದರು, ಪ್ರತಿಯೊಬ್ಬರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಕೃಷ್ಣಾಯ ನಮಃ. ನಾವು ಮನಸ್ಸಿನಲ್ಲಿ ಹತ್ತಾರು ಬಾರಿ ಹೇಳಿದ್ವಿ, ಪ್ರತಿನಿತ್ಯ ಹೇಳ್ತೀವಿ, ಗೊತ್ತಿಲ್ಲದೆಯೋ ಗೊತ್ತಾಗಿಯೋ ಒಟ್ಟಿನಲ್ಲಿ ಕೃಷ್ಣ ನಮ್ಮ ಹೃದಯದ ನಿವಾಸಿಯಾಗಿದ್ದಾನೆ. ಕೃಷ್ಣನನ್ನು ದೇವರಾಗಿ ಕಾಣುವುದು ಇಷ್ಟವೋ, ಕೃಷ್ಣನನ್ನು ಮಗುವಾಗಿ ಕಾಣುವುದು ಇಷ್ಟನೋ? ಗರ್ಭಗುಡಿಯಲ್ಲಿಟ್ಟು ಪೂಜೆ ಮಾಡಬೇಕೋ, ನನ್ನ ಮನೆಯ ಮಗು ಕೃಷ್ಣ ಆಗಬೇಕೋ? ನನ್ನ ಮಗುನೋ ಮೊಮ್ಮಗುನೋ, ಮನೆಯಲ್ಲಿರುವಂಥ ಪುಟ್ಟ ಮಗು ನನ್ನ ಮಗು ಅಂದ್ಕೊಳ್ಳೋಣ, ನನ್ನ ಮನೆಯ ಮಗು ಕೃಷ್ಣ ಆಗಬೇಕೋ ಅಥವಾ ಗರ್ಭಗುಡಿಯಲ್ಲಿಟ್ಟಿರುವಂಥ ಮೂರ್ತಿ ಆಗಬೇಕೋ? ಎಲ್ಲರ ಮನಸ್ಸಿನಲ್ಲೂ ಒಂದೇ ಭಾವ ಇರುತ್ತೆ, ನನ್ನ ಮಗು ಕೃಷ್ಣ ಆಗಬೇಕು, ಗಂಡ ರಾಮ ಆಗಬೇಕು. ನಮ್ಮ ದೇಶದ ವಿಶೇಷತೆಯೇ ಇದು. ಕೃಷ್ಣನಿಗೆ ದೇಗುಲ ಹೊರತು, ವಾಸುದೇವನಿಗೆ ದೇಗುಲ ಹೊರತು ಇಡೀ ದೇಶದಲ್ಲಿ ಎಲ್ಲಾದರೂ ವಸುದೇವನ ದೇವಸ್ಥಾನ ಕೇಳಿದ್ದೀರಾ? ರಾಮನಿಗೆ ದೇವಸ್ಥಾನಗಳಿದೆ ಹೊರತು ದಶರಥನಿಗೆ ಎಲ್ಲಾದರೂ ದೇವಸ್ಥಾನ ನೋಡಿದ್ದೀರಾ? ಕೌಸಲ್ಯಗೆ ದೇವಸ್ಥಾನ ನೋಡಿದ್ದೀರಾ? ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ, ರಾಮಃ ಕೌಸಲ್ಯಾನಂದವರ್ಧನಃ. ಮಗುವಿಗೆ ಸಾರ್ಥಕತೆ ಅಮ್ಮನ ಮುಖದಲ್ಲಿ ನಗು ತರುವುದು. ಅಮ್ಮನಿಗೆಲ್ಲಿ ಸಾರ್ಥಕತೆ? ಆಡಿಸಿದಳೆಶೋದೆ ಜಗದೋದ್ಧಾರನ ಮಗನೆಂದು ತಿಳಿಯುತ್ತ. ನನ್ನ ಮಗ ಜಗದೋದ್ಧಾರ ಆಗಬೇಕು, ಆದರೆ ನನಗೆ ಮಾತ್ರ ಮಗುವಾಗಿ ಇರಬೇಕು. ಈ ಬಯಕೆ ಇದ್ದರೆ ಸಾಕು, ನಾನು ಯಶೋದೆ ಆಗಬೇಕು. ನನ್ನ ಮಗು ಕೃಷ್ಣ ಆಗಬೇಕಿದ್ರೆ ನಾನು ಯಶೋದೆ ಆಗಬೇಕೋ ಬೇಡವೋ? ನಾನು ದೇವಕಿ ಆಗಬೇಕೋ ಬೇಡವೋ? ನಾನು ಕೌಸಲ್ಯ ಆಗಬೇಕೋ ಬೇಡವೋ? ಆರಂಭದ ಪ್ರಶ್ನೆಗೆ ಉತ್ತರ ಬಹಳ ಸುಲಭವಾಗಿ ಸಿಕ್ತು. ಎರಡನೇ ಪ್ರಶ್ನೆಗೆ ನಾನು ಯಶೋಧೆ ಆಗಬೇಕೋ ಬೇಡವೋ ಅಂದಾಗ ಅಕ್ಕಪಕ್ಕದವ್ರು ಯಾರಾದರೂ ಉತ್ತರ ಹೇಳ್ತಾರೋ ಅಂತ ನೋಡ್ತೀವಿ ನಾವು. ಸ್ನೇಹ ಸಮ್ಮಿಲನ ಸುಬ್ರಾಯಣ್ಣ ಹೇಳುವಾಗ ಪರಸ್ಪರ ಸ್ನೇಹ ಬೆಳೆಸುವುದಕ್ಕೆ, ಆತ್ಮೀಯತೆ ಬೆಳೆಸುವುದಕ್ಕೆ ಪರಸ್ಪರಂ ಭಾವಯಂತಹ ಏನೇನೋ ಅಲ್ಲ. ನನ್ನ ಪ್ರಕಾರ ಭಗವದ್ಗೀತೆ ಅದು ಕನ್ನಡಿ. ನನ್ನ ಪ್ರಕಾರ ಭಗವದ್ಗೀತೆಯ ಅಭ್ಯಾಸ ನಮ್ಮ ಮುಖ ನೋಡಿಕೊಳ್ಳೋದಕ್ಕೆ. ಗೀತೆ ಜ್ಞಾನವಾಗಿ ಉಳಿಬೇಕೋ, ಕರ್ಮಕ್ಕಿಳಿಬೇಕೋ?
ಕೇವಲ ಧ್ಯಾನಕ್ಕೆ ಮಾತ್ರ ಉಳಿಬೇಕೋ, ಅಧ್ಯಯನಕ್ಕೆ ಮಾತ್ರ ಇಳಿಬೇಕೋ, ಅದು ಜೀವನ ಧರ್ಮ ಆಗಬೇಕೋ? ಉದ್ಧರೇದ ಆತ್ಮನಾತ್ಮಾನಂ, ಅದೇ ಭಗವದ್ಗೀತೆಯಲ್ಲಿ ಹೇಳಿತ್ತಲ್ವಾ, ನನ್ನನ್ನು ನಾನು ಎತ್ತರಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗ್ತಿದೆಯಾ ಅಂತ ಅವಲೋಕನ ಮಾಡ್ಕೋಬೇಕೋ ಬೇಡವೋ? ನನ್ನ ಮಗು ಕೃಷ್ಣನಾಗಬೇಕಿದ್ರೆ ಆ ಯಶೋದೆಯಲ್ಲಿ ಇದ್ದಂಥ ಸದ್ಗುಣಗಳನ್ನು ನನ್ನಲ್ಲಿ ಜೋಡಿಸಿಕೊಳ್ಬೇಕೋ ಬೇಡವೋ? ಆ ಥರ ನನ್ನ ಬೆಳೆಸಿಕೊಳ್ಳಬೇಕಾದಂಥ ಗುಣಗಳು ಯಾವುದು? ನನ್ನಲ್ಲಿ ವಿಕಾಸ ಆಗಬೇಕಾಗಿರುವಂಥ ಗುಣಗಳು ಯಾವುದು? ನಾನು ಕೇವಲ ಹೆಸರು ಕೊಟ್ಟಿದ್ದಾರೆ ದಿಕ್ಸೂಚಿ ಭಾಷಣ, ನನಗೆ ತುಂಬ ಸುಲಭದ ಕೆಲಸ, ಬೆರಳು ತೋರಿಸಿದರೆ ಆಯಿತು, ಉಳಿದ ಕೆಲಸ ಮಾಡಬೇಕಾದವ್ರು ನಾವು. ಬೆರಳು ಪಕ್ಕದಲ್ಲಿ ತೋರಿಸೋದಕ್ಕಾಗಲ್ಲ, ದೂರಕ್ಕೆ ತೋರಿಸಬೇಕು. ನೀವು ಹಾಗಿದ್ದೀರೋ ಅಂತ ಕೇಳಿದ್ರೆ ಸ್ವಲ್ಪ ಕಷ್ಟ ಆಗಬಹುದು ಪ್ರತಿಯೊಬ್ಬರಿಗೂ ಕೂಡ. ಹಾಗಾಗಿ ನಾನು ಯೋಚನೆ ಮಾಡಬೇಕು, ಕೃಷ್ಣನ ತಾಯಿ ಯಶೋದೆ ಆಗಬೇಕು. ಮುಂದಿನ ಪ್ರಶ್ನೆ ನಾನು ಕೇಳ್ತೀನಿ. ಈ ಪ್ರಶ್ನೆಯನ್ನು ಸುಬ್ರಾಯಣ್ಣನ ಹತ್ರ ಕೇಳಿದೆ, ನಾನು ಭಾಷಣ ಮಾಡಬೇಕೋ, ಮಾತನಾಡಬಹುದೋ, ಪರಸ್ಪರ ಮಾತುಕತೆ ಸಂವಾದ ಮಾಡ್ಬೋದಾ ಅಂತ. ನಿಮ್ಮ ಇಷ್ಟ, ನಿಮ್ಮ ಪ್ರಯತ್ನ, ನಿಮ್ಮ ಯಶಸ್ಸು ಅಂದರು. ಮಾತನಾಡೋದಿಲ್ಲ ಯಾರು ಅಂತ. ಹಾಗಿಲ್ಲ ಅಂತ ಅನ್ನಿಸ್ತಾ ಇದೆ. ನಾವು ಮಾತಾಡ್ತೀವ ಇಲ್ವಾ? ಹಾಂ, ಮಾತಾಡ್ತೀವಿ. ಕೇಳಬೇಕಾದ ಪ್ರಶ್ನೆ ಕೇಳಿದ್ರೆ ಮಾತಾಡ್ತೀವಿ, ಉತ್ತರ ಹೇಳಬೇಕಾದಂತಹ ಪ್ರಶ್ನೆ ಕೇಳಿದ್ರೆ ಉತ್ತರ ಹೇಳ್ತೀವಿ. ಕೆಲವು ಪ್ರಶ್ನೆಗಳಿಗೆ ಉತ್ತರ ಹೇಳೋದಕ್ಕಾಗಲ್ಲ. ಯಾರು ಹೇಳಿದ್ರಂತೆ ಹೌದೋ ಅಥವಾ ಅಲ್ಲ, ಎರಡರಲ್ಲಿ ಒಂದು ಉತ್ತರ ಹೇಳಬೇಕು ಅಂತ. ಏನು ಹೇಳಕ್ಕೆ ಸಾಧ್ಯ ಇಲ್ಲೋ, ನಾನು ಹೇಳೇ ಹೇಳ್ತೀನಿ. ಇತ್ತೀಚೆಗೆ ಕಳ್ಳತನ ಮಾಡೋದು ಬಿಟ್ಟಿದೆಯಂತೆ ಅಲ್ವಾ ಅಂತ ಕೇಳಿದರು. ಹೌದು ಅಂದರೂ ಕಷ್ಟ, ಇಲ್ಲ ಅಂದರೂ ಕಷ್ಟ. ಈಗ ನಾನು ಕೇಳುವಂಥ ಪ್ರಶ್ನೆಗಳೆಲ್ಲ ಹಾಗೇ ಇದೆ. ಕೃಷ್ಣನ ತಾಯಿ ಯಶೋದೆ ಆಗಬೇಕು ಅಂದರೆ ನನ್ನನ್ನು ನಾನು ನೋಡಿಕೊಳ್ಬೇಕು, ಇಷ್ಟೆಲ್ಲ ಕೋಟೆ ಕಟ್ಟಿದ ಮೇಲೆ ಸಾಧ್ಯ ಇದೆಯಾ? ಸಾಧ್ಯ ಇದೆ. ಭಾಷಣಕ್ಕೆ ವಿಷಯ ಏನು ಅಂತ ಕೇಳಿದಾಗ ಸುಬ್ರಹ್ಮಣ್ಯ ಹೇಳಿದರು, ಸಣ್ಣ ಸಣ್ಣ ಕಥೆಗಳ ಮೂಲಕ, ಘಟನೆಗಳ ಮೂಲಕ ಹೇಳಿ, ಎಲ್ಲವೂ ಭಗವದ್ಗೀತೆಯಲ್ಲಿ ಅಡಕ ಆಗಿದೆ, ಹಾಗಾಗಿ ಅದ್ರ ಜೊತೆ ಜೋಡಿಕೊಳ್ಳುತ್ತೆ, ಸಾಧ್ಯ ಇದೆ ಅನ್ನೋದಕ್ಕೆ ಒಂದು ಕಥೆ ಹೇಳ್ತೀನಿ. ನಡೆದಿರೋ ಘಟನೆ. ನಮ್ಮ ಅಜ್ಜ, ನಮ್ಮ ಅಪ್ಪನ ಅಪ್ಪ ತಾತ, ಸ್ವಲ್ಪ ಯಜಮಾನರು. ಮೊದಲನೇ ತಾತಂದ್ರೆಲ್ಲ ಹಾಗೆ ಎದುರುತ್ತಾನೆ. ನಮ್ಮ ಮನೆ ಇರೋದು ಕಾಸರಗೋಡು ಕಡೆಗೆ ಹೇಳಿದರು ಸ್ವರ್ಗ ಅಂತ, ಹೆಸರಿಗೆ ಸ್ವರ್ಗ, ಬಹಳ ಆಳದಲ್ಲಿರುವಂಥ ಒಂದು ಪ್ರದೇಶ, ಇಳಿಜಾರು ಬೆಟ್ಟಗಳಿರುವಂಥ ಪ್ರದೇಶ, ಬೆದರು ಹಿಂಡು. ಅದು ಕಡಿಯೋದಕ್ಕೋಸ್ಕರ ಆಳುಗಳು ಬಂದಿದ್ದರು ಬೆಳಗಿನ ಜಾವ.
ಬೇಕಾದಂತಹ ಸಲಕರಣೆಗಳೆಲ್ಲ ಸಿದ್ಧ ಮಾಡಿಕೊಂಡು ಬಿದಿರು ಹಿಂಡು ಕಡಿಯೋದಕ್ಕೋಸ್ಕರ ಹೋದರು. 7-8 ಜನ ಇದ್ದಾರೆ. ಹೋದವರು ಸ್ವಲ್ಪ ಹೊತ್ತಿನಲ್ಲಿ ಮತ್ತೆ ಹಿಂತಿರುಗಿ ಬಂದರು. ತಾತ ಕುರ್ಚಿ ಹಾಕೊಂಡು ಕೂತಿದ್ರು ಎಲ್ಲಡಿಕೆ ಹಾಕ್ತಾ. ಏನಪ್ಪ ಏನಾಯಿತು ಅಂತ ಕೇಳಿದ್ರು. ಭಾರಿ ಇಳಿಜಾರಿನಲ್ಲಿದೆ, ಕಡಿಯೋದು ಕಷ್ಟ, ನಮ್ಮ ಕೈಲಿ ಆಗೋದಿಲ್ಲ ಅಂತ ಅನಿಸುತ್ತೆ, ಇನ್ಯಾರಿಗಾದರೂ ಹೇಳಿ ಅಂತ ಹೊರಟರು. ಅಲ್ಲಪ್ಪ ನೀವು ಬರ್ತೀವಿ ಅಂತ ಅಡುಗೆ ಎಲ್ಲ ಮಾಡಿದೆ, ನಮ್ಮ ಕಡೆ ಗಂಜಿ ಮಾಡ್ತಾರೆ, ಕುಚಲಕ್ಕಿ ಗಂಜಿ ಮಾಡಿದ್ದಾರೆ, ನೀವು ಊಟ ಆದರೂ ಮಾಡ್ಕೊಂಡು ಹೋಗ್ರಿ. ಸರಿ, ಕೈಕಾಲು ತೊಳ್ಕೊಳ್ಳೋಕೆ ಹೋದರು. ನಮ್ಮ ತಾತ ಒಳಗಡೆ ಬಂದರು, ನಮ್ಮಮ್ಮ ಅಡುಗೆ ಮಾಡ್ತಾಯಿದ್ರು. ಒಲೆಯಲ್ಲಿ ಗಂಜಿ ಕುದೀತಾ ಇದೆ, ಮತ್ತೆ ಒಂದಿಷ್ಟು ಉರಿ ಹಾಕಿದ್ರು, ಚೆನ್ನಾಗಿ ಕೊತ್ತ ಕೊತ್ತನೆ ಕುದೀತಾ ಇದೆ. ಬಂದು ಕೂತಿದ್ದಾರೆ. ಅದಕ್ಕೇನು ವ್ಯಂಜನ ಬಡಿಸಬೇಕು, ಅದನ್ನು ಕೂಡ ಇನ್ನೊಂದಿಷ್ಟು ಬಿಸಿ ಆಗುವ ಥರ ಕುದಿಯೋ ಥರ ನೋಡಿಕೊಂಡ್ರು ತಾತ. ಬಿಸಿ ಬಿಸಿ ಗಂಜಿ, ಬಿಸಿ ಬಿಸಿ ಸಾಂಬಾರು, ಊಟ ಎಲ್ಲ ಆಯಿತು. ಊಟ ಆದಮೇಲೆ ಹೊರಗಡೆ ಬಂದರು. ಎಲೆ ಅಡಿಕೆ ಹಾಕೊಂಡು ಹೋಗ್ರೋ ಅಂದರು. ಎಲೆ ಅಡಕೆ ಕೂತ್ಕೊಂಡ್ರು. ಊಟ ಆಯ್ತೇನಪ್ಪ? ಊಟ ಆಯಿತು. ಗಂಜಿ ಬಿಸಿ ಇರಲಿಲ್ವಾ? ತುಂಬ ಬಿಸಿ ಇತ್ತು. ಸಾಂಬಾರು ಅದು ಇನ್ನೂ ಬಿಸಿ ಇತ್ತು. ಹೇಗೆ ಊಟ ಮಾಡಿದ್ರಿ? ಸೈಡಿಂದ ಊಟ ಮಾಡಿದ್ವಿ ಒಡೆಯ. ಕತ್ತಿಟ್ಕೊಂಡು ಹೋಗಿ ಸೈಡಿಂದ ಕಡಿಯೋಕ್ಕೆ ಶುರು ಮಾಡಿ ಬಿದಿರು ಬಿಡಿಸೋಕ್ಕೆ ಸಾಧ್ಯ ಆಗುತ್ತೆ. ಹೊರಗಡೆಯಿಂದ ಬಿಡಿಸ್ತಾ ಹೋದರೆ ಪೂರ್ತಿ ಬಿದಿರನ್ನು ಸಜ್ಜುಗೊಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಸಂಸಾರ ಅಂದರೆ ಬಿದಿರಿಂದ ಹಿಂಡು ಹೌದೋ ಅಲ್ವೋ? ಒಂದು ಕಡೆಯಿಂದ ಅತ್ತೆ, ಇನ್ನೊಂದು ಕಡೆಯಿಂದ ಮಾವ, ಸೊಸೆ, ಮಗಳು, ಅಳಿಯ, ಮಕ್ಕಳು, ಹೌದಲ್ವ? ಮನೆ ಕಡೆ ಹೊರಟ್ರ? ಇದರಿಂದ ಹೊರಗಡೆ ಬರಬೇಕಲ್ವ? ಅರ್ಜುನನಿಗೆ ಬಂದಿದ್ದ ಅದೇ ತಾನೇ ಧ್ಯಾನ ಶ್ಲೋಕದಲ್ಲಿ ಅದನ್ನೇ ತಾನೇ ಹೇಳ್ತಾ ಇರೋದು. ಘೋರ ಮಕರ ದುರ್ಯೋಧನಾವರ್ತಿನಿ, ನೆನಪಾಗತ್ತಾ? ಹೊರಗಡೆ ಬರಬೇಕಿದ್ರೆ ಒಂದು ಬೇಕಲ್ಲ, ಆ ದಾರಿ ನಾನು ನೋಡ್ಕೋಬೇಕು. ಯಾವುದು ದಾರಿ? ಇನ್ಯಾರೋ ಬರ್ತಾರೆ ಅಂತ ಅನ್ಕೊಳ್ಬಾರ್ದು. ನನಗೆ ನಾನೇ ಗುರು. ಬುದ್ಧ ಹೇಳಿದ ಆತ್ಮದೀಪೋ ಭವ. ನಮಗಂತೂ ಆಶ್ರಯಕ್ಕೆ ಭಗವದ್ಗೀತೆ ಇದೆ, ತೋರಿಸಿಕೊಟ್ಟಿದ್ದಾರೆ. ಆದರೆ ದಾಟಬೇಕಾದವನು ನಾನು, ಮುಂದಕ್ಕೆ ಹೋಗಬೇಕಾದವನು ನಾನು. ಜವಾಬ್ದಾರಿಗಳ ಜೊತೆಗೆ ನನ್ನ ಮಗುವನ್ನು ಕೃಷ್ಣನನ್ನಾಗಿ ಮಾಡಿಸುವ ಆ ಜವಾಬ್ದಾರಿಯ ಜೊತೆ ಜೊತೆಗೆ ನಾನು ದಾಟಬೇಕು. ನಾನೊಬ್ಬನೇ ದಾಟ್ತೀನಿ, ನಾನೊಬ್ಬಳೇ ದಾಟ್ತೀನಿ ಅಲ್ಲ, ಎಲ್ಲರನ್ನೂ ದಾಟಿಸುವಂಥವನಾಗ್ತೀನಿ, ದಾಟಿಸುವಂಥವಳಾಗ್ತೀನಿ. ಗೀತೆ ಅಧ್ಯಯನಕ್ಕೋ ಜೀವನಕ್ಕೋ ಗೀತೆ ಭಕ್ತಿಗೋ ಬದುಕಿಗೋ? ಮತ್ತೆ ಮತ್ತೆ ಪ್ರಶ್ನೆ ಮಾಡ್ಕೊಳ್ಬೇಕು, ನನ್ನ ಜೀವನ ಹಾಗೆ ಇದೆಯಾ? ನನ್ನ ಮಗು ಕೃಷ್ಣ ಆಗಬೇಕಿದ್ದರೆ ಅರ್ಧ ಸಾಲು ನಾನು ಹೇಳಿದರೆ ಉಳಿದ ಅರ್ಧ ಸಾಲು ನೀವು ಹೇಳೇ ಹೇಳ್ತೀರಾ? ವಿಶ್ವಾಸ ನನಗೆ. ಯದ್ ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಾ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. ಮುಂದೆ ಹೋದವನು ಏನು ಮಾಡ್ತಾನೆ ಅಂತ ನೋಡಿಕೊಂಡು ಹಿಂದೆ ಇದ್ದವರು ಮಾಡ್ತಾರೆ ಹೊರತು ಮುಂದಿದ್ದವನು ಏನು ಹೇಳುತ್ತಾನೆ ಹಾಗೆ ಮಾಡುವುದಿಲ್ಲ. ನನ್ನ ಮಗು ಅಪ್ಪ ನಡೆದ ಹಾಗೆ ನಡೀತಾನೆ ಹೊರತು, ಅಮ್ಮ ಮಾಡಿದ ಹಾಗೆ ಮಾಡ್ತಾಳೆ ಹೊರತು ಬೇರೆ ರೀತಿಯಲ್ಲಿ ನಾನು ಹೇಳಿದ ಹಾಗೆ ಕೇಳೋದಿಲ್ಲ. ನೋಡ್ರಿ, ನನ್ನ ಮಗು ನಾನು ಹೇಳಿದ ಮಾತು ಕೇಳೋದಿಲ್ಲ ಅಂತ ಹೇಳುವ ನಾವು, ಮೊಬೈಲ್ ಇಲ್ಲದೆ ಊಟನೇ ಮಾಡೋದಿಲ್ಲ ಅಂತ ಹೇಳುವ ನಾವು, ಮಗುವಿಗೆ ಮೊಬೈಲ್ ಕಳಿಸಿದ್ಯಾರೋ ಪುಟ್ಟಂದಿನಲ್ಲಿ? ಆ ಮಗು ಸರಿ ಇಲ್ಲ, ನನ್ನ ಮಾತು ಕೇಳಲ್ಲ. ನಾನು ದಿನಕ್ಕೆ ಕನಿಷ್ಠ ಪಕ್ಷ 10-15 ಮನೆಗಳಿಗೆ ಹೋಗ್ತೀನಿ. ಪ್ರತಿ ಮನೆಯಲ್ಲಿ ಮನೆ ತಾಯಂದಿರು ಕೊಡುವಂತಹ ದೂರಿದು, ಮಗು ಹೇಳಿದ ಮಾತು ಕೇಳಲ್ಲ. ಆ ಮಗು ಹೇಳಿದ ಮಾತು ಕೇಳಲ್ಲ ಅಂತ ಹೇಳುವ ನಾವು, ಮಗು TV ಬಿಟ್ಟು ಬರಲ್ಲ ಅನ್ನುವಂತಹ ನಾವು, ಕಲಿಸಿಕೊಟ್ಟವರು ನಾವೇ ಅಲ್ವಾ? TV ಮುಂದೆ ಕೂತಿರೋರು ನಾವೇ ಅಲ್ವಾ? ಆ ಮಗು ಮನೆಯಲ್ಲಿ ನಿತ್ಯ ದೇವರ ಪ್ರಾರ್ಥನೆ ಭಜನೆ ಆಗ್ತಿದ್ದಂಥ ಹೊತ್ತಿನಲ್ಲಿ ಚಿಕನ್ನಲ್ಲಿ ನಮ್ಮಮ್ಮ ಮೊಸರು ಕಡಿಯೋಕ್ಕೆ ಕೂತ್ಕೋತಿದ್ರು. ಮನೆ ತುಂಬ ಮಕ್ಕಳು, 6-7 ಜನ ಅಣ್ಣ ತಮ್ಮಂದರಿಗೆ ಮಕ್ಕಳು ಎಲ್ಲ ಸೇರಿ ಒಂದು ಸಣ್ಣ ಪ್ರೈಮರಿ ಸ್ಕೂಲ್ ಥರ ಐತಿ ಈಗಿನ ಸರ್ಕಾರಿ ಶಾಲೆ ಥರ ನಮ್ಮ ಮನೆ. ಮನೇಲಿ ಎಣ್ಣೆ ತಿಂಡಿ ಏನಾದರೂ ಕರೆದ್ರೆ, ಹಪ್ಪಳ ಕರೆದ್ರೆ ಸಾಲಲ್ಲಿ ನಿಲ್ಲಿಸಿ ಒಂದೊಂದು ಕೊಟ್ಟು ಹೋಗೋ ಹೋಗೋ ಅಂತ ಕಳಿಸ್ತಿದ್ರು. ತುಂಬಿದ ಮನೆ ನಮ್ಮದು. ನಮ್ಮ ಮೊಸರು ಕಡಿದ ಕೂರ್ಬೇಕಿದ್ರೆ ಒಂದು ಸ್ಟೂಲ್ ಇಟ್ಕೊಂಡು ದೊಡ್ಡ ಪಾತ್ರೆಯಲ್ಲಿ ಮೊಸರು ಕಡಿತಿದ್ರು, ದೊಡ್ಡ ಕಡಗೋಲು ಇಟ್ಕೊಂಡು ನಾವು ಜಗಳಾಡ್ತಿದ್ವಿ ಅಮ್ಮನ ತೊಡೆ ಸಂದಲ್ಲಿ ಕೂತ್ಕೊಳ್ಳೋದಕ್ಕೆ. ಜೊತೆಗೆ ಬೆಣ್ಣೆನೂ ಸಿಗ್ತಿತ್ತು, ಒಂದಿಷ್ಟು ವಿಚಾರನೂ ಸಿಗ್ತಿತ್ತು. ಮಧ್ಯದಲ್ಲಿ ಕೂರಿಸ್ಕೊಂಡು ಮೊಸರು ಕಡಿತಿದ್ರು ಅಮ್ಮ. ನನಗೇನಾದರೂ ಈಗ ಒಂದೆರಡು ಶ್ಲೋಕಗಳು ಗೀತೆಗಳು ನೆನಪಿರಬೇಕಿದ್ರೆ ನಮ್ಮ ಅಮ್ಮ ಆವತ್ತು ಬೆಣ್ಣೆ ಜೊತೆಗೆ ಬಾಯಿಗೆ ಬೆಣ್ಣೆ ಕಿವಿಗೆ ಬೆಣ್ಣೆ ಅಂತ ಮಾತು, ಅದು ಕಾರಣ. ನನ್ನ ಮಗುವಿನ ಕಿವಿಗೆ ಇವತ್ತು ಅದು ಬೀಳುತ್ತೋ ಬೇರೇನಾದರೂ ಬೀಳುತ್ತೋ? ಹೊರಗಿನ ಉದಾಹರಣೆ ಕೊಡೋದಿಲ್ಲ. ನಾನು ಮನೆ ಬಿಟ್ಟು ಸಂಸಾರದಿಂದ ಹೊರಗಡೆ ಬಂದು ಸಮಾಜದ ಕೆಲಸ ಮಾಡುವಂಥ ಕಾರ್ಯಕರ್ತ. ಆದರೂ ಒಂದಿಷ್ಟು ಸೆಳೆತ ಇದ್ದೇ ಇದೆ. ನಿನ್ನೆ ಮೊನ್ನೆ ನನ್ನ ಅಣ್ಣನ ಮಗಳಿಗೆ ಬೈದೆ ನಾನು ಫೋನ್ ಮಾಡಿಕೊಂಡು. ಮಗು ಡ್ಯಾನ್ಸ್ ಮಾಡ್ತಾ ಇದೆ, ಹಾಡು ಯಾವುದು ಗೊತ್ತಾ? ಯಾವುದಿರ್ಬೋದು ಈಗ? ಬಂದರು ಬಂದರು, ಹೌದಲ್ವಾ?
ಆ ಮಗುವಿಗೆ ಬೇರೆ, ಆ ಮಗುವಿಗೇನು ಗೊತ್ತಿದೆ? ಮಗುವಿಗೆ ಗೊತ್ತಿರೋದೇನೋ ಆ ತಾಳ ಗೊತ್ತಾಗ್ತದೆ, ಆ ಲಯ ಗೊತ್ತಾಗುತ್ತೆ, ನಿಧಾನವಾಗಿ ಅದು ಅದರ ಅರ್ಥ ಹಿಂದೆ ಓಡ್ತಾ ಮುಂದಕ್ಕೆ ಮುಂದಕ್ಕೆ ಕಲಿಯುತ್ತೆ ಅದು ಮಗುವಿಗೆ. ಸಂಗೀತ ಇಷ್ಟ ಆಗುತ್ತೆ ಮಗುವಿಗೆ, ಭಾವ ಅಲ್ಲ, ಅದರ ಅರ್ಥ ಅಲ್ಲ, ಅದಕ್ಕೆ ಕುಣಿಯುತ್ತದು. ನನ್ನ ಮನೆಗೆ ಮಗುವಿಗೆ ಆ ಸಂಗೀತ ಕೇಳುತ್ತಾ? ನಾನು ಕೇಳಿಸೋದೇನನ್ನ? ನನ್ನ ಮಗು ಕೃಷ್ಣ ಆಗಬೇಕಂದ್ರೆ ಕೃಷ್ಣನಿಗೆ ಬೇಕಾದ ವಾತಾವರಣ ನಾನು ಕೊಡಬೇಕೋ ಬೇಡವೋ? ನಾವು ಅದೃಷ್ಟವಂತರು, ನಮಗೆ ಸಿಗ್ತಾ ಇದೆ ಒಂದಿಷ್ಟು ಭಗವದ್ಗೀತೆ. ನಂದೇ ಉದಾಹರಣೆ, ನಮ್ಮ ಮನೆಯದೇ ಉದಾಹರಣೆ. ನಮ್ಮಮ್ಮ ಅವಳ ಬಾಲ್ಯದಲ್ಲಿ 6ನೇ ಕ್ಲಾಸ್ 7ನೇ ಕ್ಲಾಸ್ನಲ್ಲಿದ್ದಾಗ ವಿಷ್ಣು ಸಹಸ್ರನಾಮ ಕಲ್ತ್ಲಂತೆ. ಜೀವನ ಪೂರ್ತಿ ಹೇಳ್ತಿದ್ರು. ಅವರ ಕೊನೆ ದಿವಸದಲ್ಲಿ ಮಲಗಿದಲ್ಲಿದ್ದರು. ಅವರ ಖುಷಿಗೋಸ್ಕರ ಆಡಿಯೋ ಹಾಕ್ತಿದ್ವಿ ಮನೆಯಲ್ಲಿ, ಮನೆಯವರೆಲ್ಲ ಒಟ್ಟಿಗೆ ಹೇಳ್ತಿದ್ವಿ. ಅವರು ಕೇಳಿಸ್ಕೊತಿದ್ರು, ಮನಸ್ಸಿನಲ್ಲಿ ಹೇಳ್ತಿದ್ರು, ಏನೋ ಗೊತ್ತಿಲ್ಲ, ಮಲಗಿದ ಸ್ಥಿತಿಯಲ್ಲಿದ್ದರು. ನಮ್ಮ ಮನೆಯ ಮಗು ಮಾತು ಕಲ್ತಿದ್ದೇ ವಿಷ್ಣು ಸಹಸ್ರನಾಮದ ಮೂಲಕ, ಹಿರಿಯ ಅಣ್ಣನ ಮಗು. ಸಾಧ್ಯ ಆಗುತ್ತೋ ಇಲ್ಲೋ ಈ ವಾತಾವರಣದಿಂದ? ಕಲ್ಪಿಸಿಕೊಡ್ಬೇಕಾದವರು ಯಾರು? ಮನೆಯ ಮೊದಲ ಪಾಠಶಾಲೆ ಜನನಿ ಮೊದಲ ಗುರು. ಜನನಿ ಒಂದು ಸಂಕೇತ ಮಾತ್ರ. ಜನನಿ ಅನ್ನೋದ್ರೊಳಗಡೆ ಎಲ್ಲರೂ ಬಂದರು, ಗಂಡಸರೇನು ಸುಮ್ಮನೆ ಉಳಿಬೇಕಾಗಿಲ್ಲ. ಜನನಿ ಅನ್ನೋದ್ರೊಳಗಡೆ ಎಲ್ಲರೂ ಸರ್ವ ಸಮಾವೇಶಕವಾದಂತಹ ಶಬ್ದ ಅದು. ಮನೆಯಲ್ಲಿರುವಂಥ ಪುರುಷ ವರ್ಗವು ಸೇರಿಕೊಂಡಿತ್ತು. ನೋಡಿ ಕಲಿಯುತ್ತೆ, ನೋಡಿ ಕಲಿಯುತ್ತೆ. ಸಂಜೆ ಭಜನೆ ನಡೀತಿತ್ತು ನಮ್ಮ ಮನೆಗಳಲ್ಲಿ, ಸಂಜೆ ಗೀತಾ ಪಾಠ ನಡೀತಿತ್ತು ಮನೆಗಳಲ್ಲಿ. ಅಷ್ಟೊತ್ತಿಗೆ ಟಿವಿಯಲ್ಲಿ ನಮ್ಗೆ ಇಷ್ಟವಾದಂತಹ ಸೀರಿಯಲ್ ಬರ್ತಾ ಇದೆಯೋ ಇಲ್ವೋ? ನಾವು ಯಾವ ಸಮಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಭಗವದ್ಗೀತೆ ಅಧ್ಯಯನಕ್ಕೆ? ಇದು ಮಹತ್ವದ ಆಗುತ್ತೋ ಇಲ್ವೋ? ಮನೆ ಒಂದು, ಮೂರು ಬಾಗಿಲು. ಈಗಲೂ ಬರ್ತಾ ಇದೆಯೋ ಗೊತ್ತಿಲ್ಲ ನನಗೆ, ಮುಗಿದೋಯ್ತು. ಎಷ್ಟು ಜಗಳಾಡ್ತೀವಿ ಮನೆಗಳಲ್ಲಿ. ಪ್ರಾತದ್ಯೂತ ಪ್ರಸಂಗೇನ ಮಧ್ಯಾಹ್ನೇ ಸ್ತ್ರೀ ಪ್ರಸಂಗತ ರಾತ್ರೌ ಚೌರ್ಯ ಪ್ರಸಂಗೇನ ಕಾಲೋ ಗಚ್ಚತಿ ಧೀಮತ ಅಂತ ಒಂದು ಸುಭಾಷಿತ. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ದ್ಯೂತ ಪ್ರಸಂಗ, ಮಧ್ಯಾಹ್ನದಲ್ಲಿ ಚೌರ್ಯ ಪ್ರಸಂಗ. ಯಾವುದಿರಬಹುದು? ಒಂದು ಮಹಾಭಾರತ ದ್ಯೂತದ ಪ್ರಸಂಗ, ಮಧ್ಯಾಹ್ನ ಸ್ತ್ರೀ ಪ್ರಸಂಗತ ರಾಮಾಯಣದ ಕಥೆ, ರಾತ್ರೌ ಚೌರ್ಯ ಪ್ರಸಂಗೇನ ಭಾಗವತದ ಕಥೆ, ಕಾಲೋ ಗಚ್ಚತಿ ಧೀಮತ. ಈಗಲೂ ಅದೇ ನಡೆಯುತ್ತೆ. ಪ್ರಾತಃ ದ್ಯೂತ ಪ್ರಸಂಗೇನ ಮಹಾಭಾರತ ಬರಲ್ಲ ಟಿವಿಯಲ್ಲಿ.
ಎಲ್ಲೋ ನಡೆದಂತಹ ಜುಗಾರಿ ಕಥೆ ಬರುತ್ತೆ. ತಿದ್ದುವ ಹಾಗೆ ಇರಬೇಕೋ ಬೇಡವೋ ಕೇಳುವಂತಹ ಮಾತುಗಳು ಇರಬೇಕೋ ಬೇಡವೋ? ಹಾಗಿದೆಯಾ ಹಾಗಿದೆಯಾ ಅಂತ ಅಳ್ತಾ ಕೂತ್ಕೊಳ್ಳಿಕ್ಕೋಸ್ಕರ ಬಂದವರಲ್ಲ, ನಾವು ಪರಿವರ್ತನೆಯ ಹರಿಕಾರರಾಗಬೇಕು. ಒಂದು ಕೊರೋನಾ ಮಹಾಮಾರಿ ಎಲ್ಲರೂ ಮಾರಿ ಅಂದ್ಕೊಂಡಾಗ ನಾವು ಮಾರಿ ಅಮ್ಮ ಅಂತ ಕರೆದ್ವಿ.